ಇಂದು ನಾವು ಲೆಜೆಂಡರಿ ಇನ್ವೆಸ್ಟರ್ ಆದ ಚಾರ್ಲಿ ಮುಂಗರ್ ಅವರ ಪೂರ್ ಚಾರ್ಲಿಸ್ ಆಲ್ಮನಾಕ್ ಪುಸ್ತಕದ ಸಮ್ಮರಿ ತಿಳಿಸಲಿದ್ದೇವೆ. ಈ ಪುಸ್ತಕದಲ್ಲಿ ಚಾರ್ಲಿ ಮುಂಗರ್ ಅವರ speeches, conferences, media talks, lectures ಮತ್ತು ರೈಟಿಂಗ್ಸ್ನ ಕಲೆಕ್ಷನ್ಸ್ ಇವೆ. ಇವುಗಳಲ್ಲಿ ಅವರು ಇನ್ವೆಸ್ಟ್ಮೆಂಟ್ ತೆಗೆದುಕೊಳ್ಳುವ ಮೊದಲು ಯಾವ ರೀತಿಯ ಥಾಟ್ ಪ್ರೋಸೆಸ್ ಇರುತ್ತದೆ ಎಂದು ತಿಳಿಸಿದ್ದಾರೆ. ಇತರೆ ಪುಸ್ತಕಗಳಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ರೇಷಿಯೋಗಳನ್ನು ಕಂಪೇರ್ ಮಾಡಬೇಕು ಎಂಬುದನ್ನು ಹೇಳುತ್ತಾರೆ. ಆದರೆ Charlie Munger invest on yourself ಎಂದು ಹೇಳುತ್ತಾರೆ. ನಮ್ಮ ಥಿಂಕಿಂಗ್ ಪ್ಯಾಟರ್ನ್ ಅನ್ನು ಚಾಲೆಂಜ್ ಮಾಡಲು ಹೇಳುತ್ತಾರೆ. ನಿಮ್ಮ ಪರ್ಸನಾಲಿಟಿ ಎಷ್ಟು ಚೆನ್ನಾಗಿರುತ್ತದೆಯೋ ಅಷ್ಟು ನಿಮ್ಮ ಇನ್ವೆಸ್ಟ್ಮೆಂಟ್ನಿಂದ ರಿಟರ್ನ್ ಪಡೆಯುತ್ತೀರಾ ಎಂದು ಅವರು ಹೇಳುತ್ತಾರೆ. ಮೊದಲಿಗೆ ಚಾರ್ಲಿ ಮುಂಗರ್ ಬಗ್ಗೆ ತಿಳಿಯೋಣ. ಇದರಿಂದ ನಮಗೆ ಇವರು ಲೆಜೆಂಡ್ ಏಕೆ ಮತ್ತು ಜನರು ಇವರನ್ನು ಏಕೆ ಇಷ್ಟು ಅಡ್ಮೈರ್ ಮಾಡುತ್ತಾರೆಂಬುದು ತಿಳಿಯುತ್ತದೆ. ಚಾರ್ಲಿ ಅಮೆರಿಕದ ಇನ್ವೆಸ್ಟರ್, ಬಿಸ್ನೆಸ್ ಮ್ಯಾನ್, ವಾರನ್ ಬಫೆಟ್ ಅವರ ಬರ್ಕ್ಷೈರ್ ಹಾಥ್ವೇ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಚಾರ್ಲಿ ದಶಕಗಳಿಂದ ವಾರನ್ ಬಫೆಟ್ ಅವರ ಕ್ಲೋಸ್ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದರು ಮತ್ತು ಬರ್ಕ್ಷೈರ್ ಹಾಥ್ವೇ ಕಂಪನಿಯ ಸಕ್ಸಸ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಇವರು ಒಂದು ಜನವರಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಒಮಾಹಾ, ನೆಬ್ರಾಸ್ಕಾದಲ್ಲಿ ಜನಿಸಿದ್ದರು. ಅಂದರೆ ಒಂದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಂಡ್ರೆಡ್ ಇಯರ್ಸ್ ಕಂಪ್ಲೀಟ್ ಮಾಡುತ್ತಿದ್ದರು. ಆದರೆ ವಿಧಿಯ ಆಟದಿಂದ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿಧಿವಶರಾದರು. ಇವರು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಲಾನ ಡಿಗ್ರಿಯನ್ನು ಪೂರ್ಣಗೊಳಿಸಿದರು. ಆದರೆ ಇವರ ನಿಜವಾದ ಪ್ಯಾಷನ್ ಯಾವಾಗಲೂ ಇನ್ವೆಸ್ಟಿಂಗ್ ಮತ್ತು ಫೈನಾನ್ಸ್ನಲ್ಲೇ ಇತ್ತು. ಇದರ ನಂತರ ಇವರು ಸ್ವಲ್ಪ ವರ್ಷ ಲಾ ಅನ್ನು ಪ್ರಾಕ್ಟೀಸ್ ಮಾಡಿ ಅದರಲ್ಲಿ ಸಕ್ಸಸ್ ಕಂಡರು. ಆದರೆ ನಿಧಾನವಾಗಿ ಇನ್ವೆಸ್ಟ್ಮೆಂಟ್ ಫೀಲ್ಡ್ಗೆ ಬಂದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ಬರ್ಕ್ಷೈರ್ ಹಾಥ್ವೇ ಎಂಬ ಸ್ಟ್ರಗಲಿಂಗ್ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆದರು. ವಾರನ್ ಬಫೆಟ್ ಜೊತೆಗೆ ಆ ಕಂಪನಿಯನ್ನು ಅಮೆರಿಕದ ಲಾಭದಾಯಕ ಕಂಪನಿಯನ್ನಾಗಿ ಮಾಡಿದರು. Warren Buffett Charlie best business partner ಮತ್ತು ಸ್ಮಾರ್ಟೆಸ್ಟ್ ಪರ್ಸನ್ ಆಗಿದ್ದಾರೆ ಎಂದು ಯಾವಾಗಲೂ ಹೇಳುತ್ತಾರೆ. ಇದಾಗಿತ್ತು ಚಾರ್ಲಿ ಮುಂಗರ್ ಮೇಲಿನ ಇಂಟ್ರೋ. ಈಗ ಲರ್ನಿಂಗ್ ಕಡೆಗೆ ಬರೋಣ. Lesson one: Charlie Munger investment strategies. Strategy one: look for the high quality business. Charlie Munger ಯಾವಾಗಲೂ ಹೈ ಕ್ವಾಲಿಟಿ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ. ಅವರು ಇನ್ವೆಸ್ಟ್ ಮಾಡುವ ಕಂಪನಿಗಳಲ್ಲಿ ಕಾಂಪಿಟೇಷನ್ ಅಧಿಕವಿದ್ದು ಡ್ಯೂರಬಲ್ ಇರುತ್ತವೆ. ಅಂದರೆ ಇತರೆ ಕಾಂಪಿಟೇಟರ್ ಹತ್ತಿರ ಇರದ ವಸ್ತುವು ಆ ಬಿಸ್ನೆಸ್ನಲ್ಲಿ ಇರುತ್ತದೆ. ಅದನ್ನು ಮೋಟ್ಸ್ ಎನ್ನಲಾಗುತ್ತದೆ. ಇದರಿಂದ ಆ ಬಿಸ್ನೆಸ್ ಲಾಂಗ್ ಟರ್ಮ್ವರೆಗೆ ಮಾರ್ಕೆಟ್ನಲ್ಲಿ ಇರುತ್ತದೆ ಮತ್ತು ಲಾಂಗ್ ಟರ್ಮ್ನಲ್ಲಿ ಲಾಭವೂ ಆಗುತ್ತದೆ. ಚಾರ್ಲಿ ಮುಂಗರ್ ಕೊಕಾ ಕೋಲಾದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಕೊಕಾ ಕೋಲಾ ಜಗತ್ತಿನ ದೊಡ್ಡ ಕಂಪನಿಗಳಲ್ಲಿ ಬರುತ್ತದೆ ಎಂದು ನಿಮಗೆ ತಿಳಿದಿದೆ. ಅವರ ಪ್ರಾಡಕ್ಟ್ ಪ್ರತಿಯೊಂದು ದೇಶದಲ್ಲಿ ಲಭ್ಯವಿದೆ. ಇದೇ ರೀತಿ Berkshire Hathaway company Apple, Bank of America, American Express ರೀತಿಯ ಹೈ ಕ್ವಾಲಿಟಿ ಬಿಸ್ನೆಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದೆ.
It's far better to buy a wonderful company at a fair price than a fair company at a wonderful price ಎಂಬುದು ಚಾರ್ಲಿ ಮುಂಗರ್ ಅವರ ಫೇಮಸ್ ಥಾಟ್ ಆಗಿದೆ. ಅಂದರೆ ನೀವು ಒಂದು ಕೆಟ್ಟ ಕಂಪನಿಯ ಶೇರ್ ಕಡಿಮೆ ಪ್ರೈಸ್ನಲ್ಲಿ ಖರೀದಿಸುವುದಕ್ಕಿಂತ ಒಳ್ಳೆಯ ಕಂಪನಿಯ ಶೇರನ್ನು ದುಬಾರಿ ಪ್ರೈಸ್ಗೆ ಖರೀದಿಸುವುದು ಒಳ್ಳೆಯದು. Strategy two, invest in business which is understandable. Charlie Munger simple ಮತ್ತು ಸ್ಟ್ರೈಟ್ ಫಾರ್ವರ್ಡ್ ಬಿಸ್ನೆಸ್ಗಳನ್ನು ಪ್ರಿಫರ್ ಮಾಡುತ್ತಾರೆ. Charlie invest in businesses that are within your circle of competence and can easily understandable ಎಂದು ಹೇಳುತ್ತಾರೆ. ಸರ್ಕಲ್ ಆಫ್ ಕಾಂಪಿಟೆನ್ಸ್ ಎಂದರೆ ನಿಮಗೆ ಅಧಿಕ ನಾಲೆಡ್ಜ್ ಇರುವ ಫೀಲ್ಡ್ ಆಗಿದೆ. ಚಾರ್ಲಿ ಚಾಕ್ಲೇಟ್ ಬಿಸ್ನೆಸ್ ಮೇಲೆ ಯಾವಾಗಲೂ ಇಂಟ್ರೆಸ್ಟ್ ಹೊಂದಿದ್ದಾರೆ ಮತ್ತು ಆ ಮಾರ್ಕೆಟನ್ನು ಅಧಿಕ ರಿಸರ್ಚ್ ಮಾಡಿ ಅರ್ಥ ಮಾಡಿಕೊಂಡಿದ್ದಾರೆ. ಇದರಿಂದ ಅಮೆರಿಕದ ಪ್ರಸಿದ್ಧ ಚಾಕ್ಲೇಟ್ ಮ್ಯಾನುಫ್ಯಾಕ್ಚರರ್ ಕಂಪನಿಯಾದ ಸೀಸ್ ಕ್ಯಾಂಡೀಸ್ ಹಿಂದಿನ ತೊಂಬತ್ತೈದು ವರ್ಷಗಳಿಂದ ಚಾಕ್ಲೇಟ್ ಮಾಡುತ್ತಿದೆ. ಅದರಲ್ಲಿ ಇವರು ಅತಿಯಾಗಿ ಇನ್ವೆಸ್ಟ್ ಮಾಡಿದ್ದಾರೆ. Strategy three, look for the margin of safety. Charlie Munger ಮತ್ತು ವಾರನ್ ಬಫೆಟ್ ಮಾರ್ಜಿನ್ ಆಫ್ ಸೇಫ್ಟಿಯನ್ನು ನಂಬುತ್ತಾರೆ. ಮಾರ್ಜಿನ್ ಆಫ್ ಸೇಫ್ಟಿ ಅಧಿಕವಿದ್ದಷ್ಟು ರಿಸ್ಕ್ ಕಡಿಮೆ ಇರುತ್ತದೆ. ಸಾವಿರದ ಒಂಬೈನೂರ ಅರವತ್ತರಂದು ಅಮೆರಿಕನ್ ಎಕ್ಸ್ಪ್ರೆಸ್ ಕಂಪನಿ ಲಾಸ್ನಲ್ಲಿ ಇತ್ತು. ಇದರಿಂದ ನವೆಂಬರ್ ಸಾವಿರದ ಒಂಬೈನೂರ ಅರವತ್ತ್ಮೂರರಂದು ಅರವತ್ತೈದು ಡಾಲರ್ ಇದ್ದ ಶೇರ್ ಪ್ರೈಸ್ ಎರಡು ತಿಂಗಳಲ್ಲೇ ಮೂವತ್ತೇಳು ಡಾಲರ್ಗೆ ಬಂದಿತ್ತು. ಚಾರ್ಲಿ ಮತ್ತು ವಾರನ್ ಇದನ್ನು ಆಪರ್ಚುನಿಟಿಯ ರೀತಿ ನೋಡಿದರು ಮತ್ತು ಅಧಿಕ ಇನ್ವೆಸ್ಟ್ ಮಾಡಿದರು. ಇದು ಬರ್ಕ್ಷೈರ್ ಹಾಥ್ವೇಯ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆಗಿದೆ. The Washington post company ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಟ್ರಗಲ್ ಮಾಡುವಾಗ, ಕೊಕೊ ಕೋಲಾ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಟ್ರಗಲ್ ಮಾಡುವಾಗಲೂ ಇವರು ಇವುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದರು. ಇದು ಬರ್ಕ್ಷೈರ್ ಹಾಥ್ವೇಯಲ್ಲಿ ನಂತರ ಅಧಿಕ ಲಾಭ ನೀಡಿತು. Strategy four, invest for long term. The big money is not in the buying or selling but in the waiting ಎಂದು ಚಾರ್ಲಿ ಹೇಳುತ್ತಾರೆ. ಅಂದರೆ ಅಧಿಕ ಹಣ ಸ್ಟಾಕ್ಸನ್ನು ಖರೀದಿ ಅಥವಾ ಮಾರಾಟ ಮಾಡುವುದರಲ್ಲಿ ಇಲ್ಲ, ಬದಲಿಗೆ ಸ್ಟಾಕ್ಸನ್ನು ಲಾಂಗ್ ಟರ್ಮ್ವರೆಗೆ ಹೋಲ್ಡ್ ಮಾಡಿಕೊಂಡಿರುವುದರಲ್ಲಿದೆ. ಇದಾಗಿತ್ತು ಚಾರ್ಲಿ ಮುಂಗರ್ ಅವರ investment check list. Invest in high quality businesses, invest in businesses which is understandable, look for margin of safety, invest for the long term. Lesson two, mental models and multi disciplinary approach in investing. ಮೊದಲಿಗೆ ಮೆಂಟಲ್ ಮಾಡೆಲ್ಸ್ ಎಂದರೆ ಏನೆಂದು ತಿಳಿಯೋಣ. ಮೆಂಟಲ್ ಮಾಡೆಲ್ಸ್ ಎಂದರೆ how something works ಆಗಿದೆ. ನೀವು ಒಂದು ವಸ್ತು ಯಾವ ರೀತಿ ಕೆಲಸ ಮಾಡುತ್ತಿದೆ ಎಂದು ಯೋಚಿಸುವುದು ಮೆಂಟಲ್ ಮಾಡೆಲ್ ಆಗಿದೆ. ಉದಾಹರಣೆಗೆ ಪಾರ್ಕಿನ್ಸನ್ ಲಾ ಪ್ರಕಾರ ನೀವು ಇತರರೊಂದಿಗೆ ಮಾತನಾಡುತ್ತಾ ಯಾವುದೇ ಕೆಲಸವನ್ನು ಮಾಡುತ್ತಿದ್ದರೆ ಅದನ್ನು ಮುಗಿಸಲು ಅದು ಅಧಿಕ ಸಮಯವನ್ನು ತೆಗೆದುಕೊಳ್ಳುತ್ತದೆ. ನಿಮಗೆ ಎರಡು ಗಂಟೆಯಲ್ಲಿ ಒಂದು ಪೋಸ್ಟರ್ ರೆಡಿ ಮಾಡಿಕೊಡಲು ಹೇಳಿದರೆ ನೀವು ಮಾಡಿಕೊಡುತ್ತೀರಿ. ಅದೇ ಎರಡು ಮೂರು ದಿನದಲ್ಲಿ ಒಂದು ಪೋಸ್ಟರ್ ರೆಡಿ ಮಾಡಿಕೊಡು ಎಂದರೆ ನೀವು ಕೊನೆಯ ದಿನದ ಹಿಂದಿನ ಒಂದು ಗಂಟೆಯಲ್ಲಿ ಡಿಸೈನ್ ಮಾಡಿ ನೀಡುತ್ತೀರಾ. ಚಾರ್ಲಿ ಮುಂಗರ್ ನಮ್ಮ ಮೆಂಟಲ್ ಮಾಡೆಲ್ಸನ್ನು ಹೆಚ್ಚಿಸುವ ಬಗ್ಗೆ ಯೋಚಿಸಬೇಕು ಎಂದು ಹೇಳುತ್ತಾರೆ. Biology, psychology, history, economics, mathematics ಇತ್ಯಾದಿ ಫೀಲ್ಡ್ಗಳ ನಾಲೆಡ್ಜನ್ನು ಗೇನ್ ಮಾಡಿಕೊಳ್ಳಬೇಕು.
Multi disciplinary approach. Mental ಮಾಡೆಲ್ನಿಂದ ಯಾವುದಾದರೂ ವಸ್ತು ಹೇಗೆ ಕೆಲಸ ಮಾಡುತ್ತಿದೆ ಎಂದು ತಿಳಿಯುತ್ತದೆ. ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ನಿಂದ ನಾವು ವಿವಿಧ ಮೆಂಟಲ್ ಮಾಡೆಲ್ಗಳಿಂದ ನಾಲೆಡ್ಜ್ ಮತ್ತು ಎಕ್ಸ್ಪೀರಿಯನ್ಸನ್ನು ಪಡೆಯುತ್ತೇವೆ ಮತ್ತು ಅದರ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ. Lesson three: Human tendency that can impact decision making investing. Confirmation bias. ಒಬ್ಬ ವ್ಯಕ್ತಿ ಆತನ ಬಿಲೀಫ್ಗೆ ರಿಲೇಟ್ ಆಗಿರುವ ವಿಷಯಗಳನ್ನು ಹೇಗೆ ಕಲೆಕ್ಟ್ ಮಾಡುತ್ತಾನೆ ಎಂಬುದನ್ನು ಚಾರ್ಲಿ ತಿಳಿಸುತ್ತಾರೆ. ಆತ ಆತನ ಬಿಲೀಫ್ಗೆ ವಿರುದ್ಧವಿರುವ ವಿಷಯಗಳನ್ನು ಒಪ್ಪಿಕೊಳ್ಳಲು ನಿರಾಕರಿಸುತ್ತಾನೆ. ಉದಾಹರಣೆಗೆ, ಒಬ್ಬ ಇನ್ವೆಸ್ಟರ್ಗೆ ಆತ ಇನ್ವೆಸ್ಟ್ ಮಾಡಬೇಕೆಂದುಕೊಂಡ ಕಂಪನಿ ಇಷ್ಟವಾದಲ್ಲಿ ಆತ ಸೆಲೆಕ್ಟ್ ಮಾಡಿರುವ ಕಂಪನಿಯ ಒಳ್ಳೆಯ ಮಾಹಿತಿಗಳನ್ನೇ ನೋಡುತ್ತಾನೆ ಮತ್ತು ನೆಗೆಟಿವ್ ಮಾಹಿತಿಗಳನ್ನು ಇಗ್ನೋರ್ ಮಾಡುತ್ತಾನೆ. ಅವೈಲೇಬಿಲಿಟಿ ಬಯಾಸ್. ಎಲ್ಲಿ ಇನ್ಫಾರ್ಮೇಷನ್ ಬೇಗನೆ ಸಿಗುತ್ತದೆಯೋ ಅದನ್ನು ನಿಜವೆಂದು ನಂಬುತ್ತಾರೆ ಎಂದು ಚಾರ್ಲಿ ಹೇಳುತ್ತಾರೆ. ಅವರು ಬ್ರಾಡಾಗಿ ಇನ್ಫಾರ್ಮೇಷನ್ ತಿಳಿಯುತ್ತಾರೆ. ಉದಾಹರಣೆಗೆ, ನಿಮ್ಮ ಫೇವರೇಟ್ ಕಂಟೆಂಟ್ ಕ್ರಿಯೇಟರ್ ಅಥವಾ ಲೇಟೆಸ್ಟ್ ನ್ಯೂಸ್ ಹೆಡ್ಲೈನ್ಸ್ ನೋಡಿ ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವುದು ಅವೈಲೇಬಿಲಿಟಿ ಬಯಾಸ್ನ ಉದಾಹರಣೆಯಾಗಿದೆ. Incentive caused bias. ಪ್ರತಿಯೊಬ್ಬ ವ್ಯಕ್ತಿಯು ಇನ್ಸೆಂಟಿವ್ ಡ್ರಿವನ್ ಆಗಿದ್ದಾನೆ ಎಂದು ಚಾರ್ಲಿ ಹೇಳುತ್ತಾರೆ. ನಾವು ಮನುಷ್ಯರು ಎಲ್ಲಿ ಲಾಭ ಕಾಣಿಸುತ್ತದೆಯೋ ಅಲ್ಲಿ ಬೇಗನೆ ಆಕ್ಷನ್ ತೆಗೆದುಕೊಳ್ಳುತ್ತೇವೆ. ಈ ರೀತಿಯ ಬಯಾಸ್ನಿಂದಲೇ ಅನೇಕರು ಶೇರ್ ಮಾರ್ಕೆಟ್ನಲ್ಲಿ ಹಣವನ್ನು ಕಳೆದುಕೊಳ್ಳುತ್ತಾರೆ, ಏಕೆಂದರೆ ಅವರಿಗೆ ಕ್ವಿಕ್ ಮನಿ ಕಾಣಿಸುತ್ತಿರುತ್ತದೆ. ಸೋಷಿಯಲ್ ಪ್ರೂಫ್. ಇದು ಕೂಡ Human tendency ಆಗಿದೆ. ಇದರಲ್ಲಿ ಒಬ್ಬ ವ್ಯಕ್ತಿಯು ಒಂದು ಕಮ್ಯುನಿಟಿಯ ಭಾಗವಾಗಲು ಎಲ್ಲವನ್ನೂ ಮಾಡುತ್ತಾನೆ. ಉದಾಹರಣೆಗೆ, ಒಂದು ಫ್ಯಾಷನ್ ಟ್ರೆಂಡ್ನಲ್ಲಿ ಇದ್ದು ಆ ವ್ಯಕ್ತಿಗೆ ಇಷ್ಟವಾಗದಿದ್ದರೂ ತನ್ನ ಸೋಷಿಯಲ್ ಸರ್ಕಲ್ನಲ್ಲಿ ಔಟ್ಡೇಟೆಡ್ ಆಗಿ ಕಾಣದಿರಲು ಆ ಫ್ಯಾಷನನ್ನು ಫಾಲೋ ಮಾಡುತ್ತಾನೆ. ಸ್ಟಾಕ್ ಮಾರ್ಕೆಟ್ನಲ್ಲೂ ನಿಮ್ಮ ಸೋಷಿಯಲ್ ಸರ್ಕಲ್ನಲ್ಲಿ ಇರುವವರು ಟ್ರೇಡಿಂಗ್ ಇಲ್ಲ ಕಂಟಿನ್ಯೂ ಬೈಯಿಂಗ್ ಮತ್ತು ಸೆಲ್ಲಿಂಗ್ ಮಾಡುತ್ತಿದ್ದರೆ ನೀವು ಆ ರೀತಿಯೇ ಮಾಡುತ್ತೀರಾ. Over confidence bias. ಇದರಲ್ಲಿ ಒಬ್ಬ ವ್ಯಕ್ತಿಗೆ ಆತನ ಅಬಿಲಿಟಿ ಮತ್ತು ಜಡ್ಜ್ಮೆಂಟ್ ಮೇಲೆ ಅಧಿಕ ಕಾನ್ಫಿಡೆನ್ಸ್ ಇರುತ್ತದೆ. ನೀವು ಯಾವುದಾದರೂ ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಇದು ಮೇಲೆಯೇ ಹೋಗುತ್ತದೆ ಎಂದು ನಂಬಿಕೆ ಇಟ್ಟಿರುತ್ತೀರಾ. Lesson four: Charlie Munger special investing advice. Risk. ನೀವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡುವ ಮೊದಲು ಅದರಲ್ಲಿನ ರಿಸ್ಕ್ ಬಗ್ಗೆ ತಿಳಿದುಕೊಳ್ಳಬೇಕು. ಅದು ಸ್ಟಾಕ್, ರಿಯಲ್ ಎಸ್ಟೇಟ್ ಅಥವಾ ಯಾವುದೇ ಬಿಸ್ನೆಸ್ ಆಗಿರಬಹುದು. ಹೈ ರಿಸ್ಕ್ ಹೈ ರಿವಾರ್ಡ್ ಹೇಳಲು ಸುಲಭವಾಗಿದೆ, ಆದರೆ ಪ್ರಾಕ್ಟಿಕಲ್ ಆಗಿ ತುಂಬಾ ಕಠಿಣವಿದೆ. ನಿಜವಾದ ಕ್ಯಾರೆಕ್ಟರ್ ತೋರಿಸದ ವ್ಯಕ್ತಿಯಿಂದ ದೂರವಿರಲು ಚಾರ್ಲಿ ಹೇಳುತ್ತಾರೆ ಮತ್ತು ಅವರ ಜೊತೆ ಯಾವುದೇ ರೀತಿಯ ಬಿಸ್ನೆಸ್ ಮಾಡಬೇಡಿ, ಏಕೆಂದರೆ ಇದು ಕೂಡ ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗಿದೆ. Independence. Only in fairy tales are emperor told they are naked ಎಂದು ಚಾರ್ಲಿ ಈ ಪುಸ್ತಕದಲ್ಲಿ ಒಂದು ಕೋಟನ್ನು ಶೇರ್ ಮಾಡಿದ್ದಾರೆ. ಇದರ ಅರ್ಥವೇನೆಂದರೆ, ಬದುಕಿನಲ್ಲಿ ಪವರ್ಫುಲ್ ಪೊಸಿಷನ್ನಲ್ಲಿ ಇರುವವರಿಗೆ ಅವರ ಬಗ್ಗೆ ಸತ್ಯವನ್ನು ಹೇಳುವುದಿಲ್ಲ. ಅದು ಭಯ ಅಥವಾ ಇತರೆ ಕಾರಣಗಳಿಂದಿರಬಹುದು. ಇದೇ ರೀತಿ ಅನೇಕರು ಒಂದು ವಸ್ತುವಿನ ಮೇಲೆ ನಂಬಿಕೆ ಇಟ್ಟರೆ ಅದು ಅವರಿಗೆ ಬೆಸ್ಟ್ ಎಂಬುದಲ್ಲ.
ಚಾರ್ಲಿ ಆಬ್ಜೆಕ್ಟಿವಿಟಿ ಮತ್ತು ರ್ಯಾಷನಾಲಿಟಿ ಬಗ್ಗೆ ತಿಳಿಸುತ್ತಾರೆ. ಆಬ್ಜೆಕ್ಟಿವ್ ಎಂದರೆ ನಿಮಗೆ ಬೇಕಾದ ವಸ್ತುವನ್ನು ಯಾವುದೇ ರೀತಿಯ ಪರ್ಸನಲ್ ಫೀಲಿಂಗ್ ಮತ್ತು ಜಡ್ಜ್ಮೆಂಟ್ ಇಲ್ಲದೆ ನೋಡುವುದು. ಅದೇ ರ್ಯಾಷನಲ್ ಎಂದರೆ ಲಾಜಿಕಲ್ ಆಗಿ ನಿರ್ಧಾರ ತೆಗೆದುಕೊಳ್ಳುವುದಾಗಿದೆ. ನಿಮ್ಮಲ್ಲಿ ಇಂಡಿಪೆಂಡೆಂಟ್ ಯೋಚನೆ ಇದ್ದಾಗ ಆಬ್ಜೆಕ್ಟಿವ್ ಮತ್ತು ರ್ಯಾಷನಲ್ನಲ್ಲಿ ನೋಡಲು ಸಾಧ್ಯವಾಗುತ್ತದೆ ಎಂದು ಚಾರ್ಲಿ ಹೇಳುತ್ತಾರೆ. ಇದರಿಂದ ಯಾರೂ ಕೂಡ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡಲು ಸಾಧ್ಯವಿಲ್ಲ. Mimicking the herd invites regression to the mean ಎಂದು ಹೇಳುತ್ತಾರೆ. ಅಂದರೆ ಎಲ್ಲರೂ ಮಾಡುತ್ತಿರುವುದನ್ನೇ ನೀವು ಮಾಡುತ್ತಿದ್ದರೆ ಎಲ್ಲರಿಗೂ ಸಿಗುವುದೇ ನಿಮಗೂ ಸಿಗುತ್ತದೆ. ಇದರಲ್ಲೂ ನೀವು ಇಂಡಿಪೆಂಡೆಂಟ್ ಇರುವುದಿಲ್ಲ. Preparation. The only way to win is to work, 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 work and hope to have few insights ಎಂದು ಚಾರ್ಲಿ ಹೇಳುತ್ತಾರೆ. ಅಂದರೆ ನೀವು ಯಶಸ್ಸನ್ನು ಸಾಧಿಸಲು ಬಯಸಿದರೆ ತುಂಬಾ ಕಷ್ಟಪಡಬೇಕು, ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡಬೇಕು. ಅದು ಬಿಟ್ಟು ಒಂದು ದಿನ ನೀವು ಲಕ್ನಿಂದ ಕೋಟ್ಯಾಧಿಪತಿಯಾಗುತ್ತೀರಾ ಎಂದು ನಂಬಬಾರದು. ಹೀಗಾಗಿ ನೀವು ದಿನವೂ ಕಷ್ಟಪಡುತ್ತಿದ್ದರೆ ಯಶಸ್ಸಿಗಾಗಿ ಕಾಯುತ್ತಿದ್ದೀರೆಂದರ್ಥವಾಗಿದೆ. Intellectual humility. ನಿಮ್ಮಲ್ಲಿ ಇಂಟೆಲೆಕ್ಚುಯಲ್ ಹ್ಯುಮಿಲಿಟಿ ಇರುವುದು ತುಂಬಾ ಮುಖ್ಯವಾಗಿದೆ ಎಂದು ಚಾರ್ಲಿ ಹೇಳುತ್ತಾರೆ. ಇಂಟೆಲೆಕ್ಚುಯಲ್ ಹ್ಯುಮಿಲಿಟಿ ಎಂದರೆ ನಿಮಗೆ ಕಡಿಮೆ ತಿಳಿದಿದೆ ಎಂದು ನಂಬುವುದಾಗಿದೆ. ಇದರಿಂದ ನೀವು ಇನ್ನಷ್ಟು ಕಲಿಯಲು ಗಮನಹರಿಸುತ್ತೀರಾ ಮತ್ತು ಬುದ್ಧಿವಂತರಾಗುತ್ತೀರಾ. ಅನಾಲಿಟಿಕ್ ರಿಗೋರ್. ಅನಾಲಿಟಿಕ್ ರಿಗೋರ್ ಎಂದರೆ ಸಿಸ್ಟಮ್ಯಾಟಿಕ್ ಅಪ್ರೋಚ್ ಇಲ್ಲ ಸೈಂಟಿಫಿಕ್ ಮೆಥಡ್ನಿಂದ ಕೇಳುವುದು. ಒಳಗಿನ ಗಟ್ ಫೀಲಿಂಗ್ನಿಂದಲೇ ನೀವು ಯಾವುದಾದರೂ ವ್ಯಾಲ್ಯೂ ನೀಡಿದರೆ ಪ್ರೈಸ್ನ ಆಧಾರದ ಮೇಲೆ ವ್ಯಾಲ್ಯೂ ನೀಡಬೇಡಿ. ವ್ಯಾಲ್ಯೂ ತಿಳಿಯಲು quality, advantages, long term impact ರೀತಿಯ ಪ್ಯಾರಾಮೀಟರ್ಸ್ ಕೂಡ ಇವೆ. ಚಾರ್ಲಿ ಪ್ರೋಗ್ರೆಸ್ ಎನ್ನುವ ಕಾನ್ಸೆಪ್ಟನ್ನು ಶೇರ್ ಮಾಡುತ್ತಾರೆ. ನೀವು ಅಧಿಕ ಬ್ಯುಸಿ ಮತ್ತು ಆಕ್ಟಿವ್ ಇರುವುದರಿಂದ ಪ್ರೋಗ್ರೆಸ್ ಆಗಲು ಸಾಧ್ಯವಿಲ್ಲ. ಬದಲಿಗೆ ಬದುಕಿನಲ್ಲಿ ಕೆಲವು ಮೀನಿಂಗ್ಫುಲ್ ಗುರಿಯನ್ನು ಸಾಧಿಸಬೇಕು, ಇಲ್ಲ ಒಂದು ಕಠಿಣ ಟಾಸ್ಕನ್ನು ಮುಗಿಸಬೇಕು. ಅದನ್ನೇ ಪ್ರೋಗ್ರೆಸ್ ಎನ್ನುತ್ತಾರೆ. ಥಿಂಕಿಂಗ್ ಫಾರ್ವರ್ಡ್ಸ್ ಆ್ಯಂಡ್ ಬ್ಯಾಕ್ವರ್ಡ್ಸ್ ಎಂಬ ಕಾನ್ಸೆಪ್ಟನ್ನು ಚಾರ್ಲಿ ಶೇರ್ ಮಾಡಿದ್ದಾರೆ. ಇದರಲ್ಲಿ ನೀವು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಪ್ರತಿಯೊಂದು ಸಿಚುವೇಶನ್ನ ಪಾಸಿಟಿವ್ ಮತ್ತು ನೆಗೆಟಿವ್ ಔಟ್ಕಮ್ ಬಗ್ಗೆ ತಿಳಿಯಬೇಕು. Allocation. Proper allocation of capital is an investor's number one job ಎಂದು ಚಾರ್ಲಿ ಹೇಳುತ್ತಾರೆ. ಅಂದರೆ ನಮ್ಮ ಹಣವನ್ನು ಎಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಬೇಕೆಂಬುದು ಒಬ್ಬ ಇನ್ವೆಸ್ಟರ್ನ ಇಂಪಾರ್ಟೆಂಟ್ ಟಾಸ್ಕ್ ಆಗಿದೆ. ಪೇಷನ್ಸ್, ತಾಳ್ಮೆ. ತಾಳ್ಮೆಯ ಕೌಶಲ್ಯವನ್ನು ಡೆವಲಪ್ ಮಾಡಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ ಎಂದು ಚಾರ್ಲಿ ಹೇಳುತ್ತಾರೆ. ಇದು ಏಕೆಂದರೆ ನಿಮಗೆ ದಿನನಿತ್ಯ ಪ್ರೋಗ್ರೆಸ್ ಕಾಣುವುದಿಲ್ಲ. ನೀವು ಇನ್ವೆಸ್ಟ್ ಮಾಡಿದ ಅಧಿಕ ಸಮಯದ ನಂತರ ರಿಸಲ್ಟ್ ಕಾಣಸಿಗುತ್ತದೆ. ಆದರೆ ಅನೇಕರು ಆ ಸಮಯದಲ್ಲಿ ಇಂಪೇಷೆಂಟ್ ಆಗಿ ಕಾಂಪೌಂಡಿಂಗ್ನ ಪವರನ್ನು ಬ್ರೇಕ್ ಮಾಡುತ್ತಾರೆ. Enjoy the process along with the proceeds because the process is where you live ಎಂದು ಚಾರ್ಲಿ ಹೇಳುತ್ತಾರೆ. ಅಂದರೆ ರಿಸಲ್ಟ್ ಬಗ್ಗೆ ಅಧಿಕ ಯೋಚಿಸದೆ ಪ್ರೋಸೆಸ್ ಮೇಲೆ ಗಮನಹರಿಸಿ ಎಂಬುದಾಗಿದೆ. ಡಿಸಿಸಿವ್ನೆಸ್.
Be fearful when others are greedy and greedy when others are fearful ಎಂದು ಚಾರ್ಲಿ ಅವರು ಹೇಳುತ್ತಾರೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಕಾನ್ಫಿಡೆಂಟ್ ಇದ್ದು ಅಧಿಕ ಹಣವನ್ನು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತಿದ್ದರೆ ನೀವು ನಿಲ್ಲಬೇಕು. ಎಲ್ಲರೂ ಇನ್ವೆಸ್ಟ್ ಮಾಡಲು ಗಾಬರಿಗೊಂಡಾಗ ನೀವು ಇನ್ವೆಸ್ಟ್ ಮಾಡಿ. ಇದಕ್ಕಾಗಿ ನೀವು ಡಿಸಿಸಿವ್ನೆಸ್ ಸ್ಕಿಲ್ಲನ್ನು ಡೆವಲಪ್ ಮಾಡಿಕೊಳ್ಳಬೇಕು. ಅಂದರೆ ಕಾನ್ಫಿಡೆನ್ಸ್ನಿಂದ ಆ್ಯಕ್ಷನ್ ತೆಗೆದುಕೊಳ್ಳುವುದಾಗಿದೆ ಮತ್ತು ತಮ್ಮ ಮೇಲೆ ಭರವಸೆ ಇಟ್ಟುಕೊಂಡಿರಬೇಕು. ಚೇಂಜ್. ಇದರ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯು ಸಮಯದ ಜೊತೆ ತಮ್ಮಲ್ಲಿ ಸ್ವಲ್ಪ ಚೇಂಜಸ್ಸನ್ನು ತರಬೇಕು ಎಂದು ಚಾರ್ಲಿ ಹೇಳುತ್ತಾರೆ. ನೀವು ಆ ಚೇಂಜ್ ತರದಿದ್ದರೆ ಹಿಂದುಳಿಯುತ್ತೀರಾ. ಫೋಕಸ್. ಒಬ್ಬ ವ್ಯಕ್ತಿಯ ದೊಡ್ಡ ಹವ್ಯಾಸ ಫೋಕಸ್ ಮಾಡುವುದಾಗಿದೆ ಎಂದು ಚಾರ್ಲಿ ಹೇಳುತ್ತಾರೆ. ನೀವು ಒಮ್ಮೆ ಗುರಿಯ ಬಗ್ಗೆ ಸ್ಪಷ್ಟವಿದ್ದರೆ ಅದನ್ನು ಸಾಧಿಸಲು ಅನ್ಬ್ರೇಕಬಲ್ ಫೋಕಸ್ ಬೇಕಿರುತ್ತದೆ. ನೀವು ಸುಲಭವಾಗಿ ಡಿಸ್ಟ್ರಾಕ್ಟ್ ಆದರೆ ದೊಡ್ಡದನ್ನು ಸಾಧಿಸಲು ಸಾಧ್ಯವಿಲ್ಲ. Lesson five: Successful people do simple things greatly. Spend each day trying to be a little wiser than you were when you woke up. Discharge your duties faithfully and well ಎಂದು ಚಾರ್ಲಿ ಅವರು ಹೇಳುತ್ತಾರೆ. ಅಂದರೆ ನಮ್ಮ ದಿನದ ಮುಖ್ಯ ಕಾರ್ಯಗಳನ್ನು ಶುದ್ಧ ಮನಸ್ಸಿನಿಂದ ಮಾಡಬೇಕು ಮತ್ತು ಬೆಸ್ಟನ್ನು ನೀಡಬೇಕು. ಪ್ರತಿದಿನ ನಮ್ಮನ್ನು ಬೆಟರ್ ಮಾಡಿಕೊಳ್ಳುವ ಬಗ್ಗೆ ಗಮನ ಹರಿಸಬೇಕು. ಚಾರ್ಲಿ, ಬದುಕು ಸಾಮಾನ್ಯವಾಗಿ ಕಠಿಣಕಾರವಾಗಿದೆ. ಹೀಗಾಗಿ ಪಾಸಿಟಿವ್ ಇರಲು ನಾನು ಮೂರು ವಿಷಯಗಳನ್ನು ಮಾಡುತ್ತೇನೆ ಎಂದು ಹೇಳುತ್ತಾರೆ. ಅವೆಂದರೆ have low expectations. ಕೆಲಸವನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿ, ಅದರ ಎಕ್ಸ್ಪೆಕ್ಟೇಷನ್ ಕಡಿಮೆ ಇರಲಿ. Have a sense of humour. ಕೆಲಸವನ್ನು ಸೀರಿಯಸ್ ಆಗಿ ಮಾಡಿ, ಆದರೆ ನಿಮ್ಮನ್ನೇ ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಡಿ. Surround yourself with the love of friends and family. ಸಾಧ್ಯವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಸಮಯವನ್ನು ಕಳೆಯಿರಿ. ಇದರಿಂದಲೂ ಬದುಕಿನಲ್ಲಿ ನೀವು ಪಾಸಿಟಿವ್ ಇರುತ್ತೀರಾ. ಇದಾಗಿತ್ತು ಪೂರ್ ಚಾರ್ಲಿಸ್ ಆಲ್ಮನಕ್ನ ಡೀಟೇಲ್ ಸಮ್ಮರಿ. ಇದರಲ್ಲಿ ಯಾವ ಪಾಯಿಂಟ್ ಇಷ್ಟವಾಯಿತೆಂದು ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.